ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನು ಚಟಾಪಟ ಚಂದ್ರು. ಬೆಳ್ಳುಳ್ಳಿ ಕಬಾಬಿಂದ ನೀವೆಲ್ಲ ನೋಡಿದ್ರಿ, ಪ್ರೀತಿ ಬೆಳೆಸಿದ್ದೀರಾ. ನಾವು ಒಂದು Chandru best of the best ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ದೀವಿ. ನಿಮಗಾಗಿ ಒಂದು ವೆಜ್ ಅಡುಗೆ ತೋರಿಸ್ಬೇಕು ಅಂತ ಹೇಳಿ ತುಂಬ ಜನ ಕೇಳ್ತಾಯಿದ್ರು, ಆಂಧ್ರ ಪಪ್ಪು ಹೆಂಗೆ ಮಾಡೋದು ಅಂತ. ಆ ಪಪ್ಪು ಹೆಂಗೆ ಮಾಡಬೇಕು, ನಿಮ್ಮ ಪ್ರೀತಿ ಹೆಂಗೆ ಬೆಳೆಸ್ಬೇಕು, ರುಚಿ ಹೆಂಗೆ ಕೊಡಬೇಕು, ರುಚಿ ಕೊಟ್ಟಾದ್ಮೇಲೆ ಆಹಾ ಅನ್ಬೇಕು ಅಂದರೆ ಹೆಂಗೆ ಮಾಡ್ತೀನಿ, ಹೆಂಗೆ ನೋಡ್ತೀನಿ, ನೀವು ಕಲ್ತ್ಕೊಳ್ಳಿ, ಆಮೇಲೆ ಮಾಡ್ಕೊಳ್ಳಿ. ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸೋಣ. ನಮ್ಮ ಹುಡುಗ ಕಟ್ ಮಾಡ್ತಾನೆ, ನಾನು ಮಸಾಲೆ ಹಾಕ್ತೀನಿ, ಖುಷಿಯಾಗಿ ನಿಮಗೆಲ್ಲ ತಿನ್ನಿಸ್ತೀನಿ. ಆಂಧ್ರ ಪಪ್ಪು ಮಾಡೋಕ್ಕೆ ನಾವು ಒಬ್ಬನ ಸಹಾಯಕನ ಕರ್ಕೋತಾ ಇದ್ದೀನಿ. ಅವ್ರ ಹೆಸರು ಸೂರಜ್ ಅಂತ. ಈಗ ರಾಹುಲ್ ಆಯಿತು, ರಾಮಣ್ಣ ಆಯಿತು, ಸೋಮಣ್ಣ ಆಯಿತು, ಈಗ ಭೀಮಣ್ಣ ಬತ್ತವನೆ. ಸೂರಜಣ್ಣ ಬಾಪ, ಸ್ವಲ್ಪ ಕಟ್ ಮಾಡಪ್ಪ. ಈಗ ಏನಾಗುತ್ತೆ ಅಂದರೆ ನಮಗೂ ಸ್ವಲ್ಪ ಕೈ ಕಟ್ಟಾಗಿದೆ, ಒಬ್ಬರ ಸಹಾಯಕರನ್ನ ಇಟ್ಕೊಂಡಿದ್ದೀವಿ, ಕೆಲಸ ಮಾಡಿಸ್ಬೇಕಲ್ವಾ. ಕುಕ್ಕರ್ ಇಡ್ತೀನಿ. ಈಗ ಆಂಧ್ರ ಪಪ್ಪು ಮಾಡೋಕ್ಕೆ ಬೇಳೆ ನೆಂದಿದೆ, ಈಗ ಈರುಳ್ಳಿ ಕಟ್ಟಾಗ್ತಾ ಇದೆ, ಪಾಲಕ್ ಸೊಪ್ಪು ಕಟ್ಟಾಗತ್ತೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲವನ್ನು ಕಟ್ ಮಾಡೋದು, ಕುಕ್ಕರ್ಗೆ ಹಾಕೋದು, ಎರಡು ವಿಜಲ್ ಬಾರಿಸೋದು, ಚೆನ್ನಾಗಿ ತಿರುಗಿಸೋದು, ಒಗ್ಗರಣೆ ಕೊಡೋದು. ಆಂಧ್ರ ಪಪ್ಪು ಮಾಡ್ಕೊಂಡು ತಿಂತಾಯಿದ್ರೆ ಅನ್ನದ ಜೊತೆ ಹಾಕ್ಕೊಂಡು ತುಪ್ಪ ಬಿಡ್ತಾ ಇರೋದು, ಕಲ್ಸ್ಕೊಂಡು ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ನಿಮ್ಮೆಲ್ಲರ ಪ್ರೀತಿಗಾಗಿ ಮಾಡ್ತಾಯಿದ್ದೀನಿ, ನೋಡಿ ಕಲ್ತ್ಕೊಳ್ಳಿ. ಕಟಿಂಗ್ ಆಯ್ತಲ್ಲ, ಟೊಮೊಟೊ ಆಯಿತು, ಈರುಳ್ಳಿ ಆಯಿತು, ಹಸಿಮೆಣ್ಸಿನ್ಕಾಯಿ ಆಗಿದೆ, ಕುಕ್ಕರ್ ಇಟ್ಟಿದ್ದೀನಿ. ಬೇಳೆ ತಂದೋದು, ಇದಕ್ಕೆ ಹಾಕೋದು. ಬೇಗ ಹೋಗ್ಬಾಪ. ಹಾಂ, ಈಗ ಬೇಳೆ ತೊಳೆದು ಬಂದಿದ್ದಾರೆ. ಬಾರ ಸೂರಜ, ಬೇಳೆ ಇದನ್ನು ಹಾಕು, ನಾನು ದೀಪಾಲಂಕಾರ ಬೆಳಗಿಸ್ತೀನಿ. ಬೇಳೆ ಹಾಕು ದಾಲ್ರೆ ತಗೋ, ಆಯ್ತಾ? ಹಾ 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 ಹಾ, ಅದಕ್ಕೂ ಬೇಜಾರಾಗ್ಬಿಟ್ಟೈತೆ. ಒಂದು ಸ್ವಲ್ಪ ಎಣ್ಣೆ, ಅಂದರೆ ಇದು ಕಡಲೆಕಾಯಿ ಎಣ್ಣೆ. ಈರುಳ್ಳಿ ಹಾಕಿದ್ದೀವಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಎಣ್ಣೆ ಪಾಲಕ್ ಬಿಟ್ಟಿದ್ದೀವಿ. ಎರಡು ಕೂಗು ಕೂಗಿಸುವುದೇ. ಟೊಮೊಟೊ ಬಾರಪ್ಪ. ಹಾಂ, ನಾನು ಸುಮಾರು ಸಲ ಹೇಳಿದ್ದೀನಿ, ಬೇಳೆ ಹಾಕಿದಾಗ ಪಾಯಸ ಮಾಡೋವಾಗ ಯಾವುದೇ ಕಾರಣಕ್ಕೂ ಸಕ್ಕರೆ ಹಾಕ್ಬಾರ್ದು, ಬೆಲ್ಲ ಹಾಕ್ಬಾರ್ದು, ಬೇಯೋದಿಲ್ಲ. ಇದಕ್ಕೂ ಅಷ್ಟೇ ಬೇಳೆಗೆ ಉಪ್ಪು ಹಾಕ್ಬಾರ್ದು, ಎಣ್ಣೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರು ಹಾಕ್ಬಿಟ್ಟು ಅಂತ ಎರಡು ವಿಜಲ್ ಬಾರಿಸ್ಬಿಟ್ರೆ ಆರಾಮಾಗಿ ಬೇಳೆ ಬೇಯ್ಕೊಂಡಿರುತ್ತೆ. ಸ್ವಲ್ಪ ಮಸಿಯೋದು, ಒಗ್ಗರಣೆ ಕೊಡೋದು, ದಾರು ತಿನ್ನೋದೆ. ನೋಡಿ, ಈಗ ಇದಕ್ಕೆ ನೀರನ್ನು ಹಾಕ್ಬಿಡ್ತೀನಿ. ಜಾಸ್ತಿ ನೀರು ಹಾಕ್ಬಾರ್ದು, ಸಾರು ಸಾರಾಗ್ಬಿಡುತ್ತೆ. ಸ್ವಲ್ಪ ಅರಿಶಿನವನ್ನು ಇದಕ್ಕೆ ಪರಿಪೂರ್ಣತೆಯಿಂದ ಹಾಕುವುದು.
ಓಂ ಶಾಂತಿ. ನಾನು ಒಂದು ರೌಂಡು ತಿರುಗಿಸಿ ಕೊಟ್ಟು ಚೆನ್ನಾಗಿ ಎರಡು ವಿಜಲ್ ಆಗತ್ತೆ. ಕುಕ್ಕರ್ ಮುಚ್ಚಳ ಮುಚ್ಚುತ್ತೆ. ಬೆಲ್ಟ್ ಕೊಡಪ್ಪ ಸೂರಜ, ಬೇಗ ಬಾರಜ, ಬೇಗ ಕಾಯ್ತಾ ಇದ್ದಾರ, ಹೊಟ್ಟೆ ಹಸಿತಾ ಇದೆ, ದಾಲ್ ತಗ್ಬೇಕು, ಅನ್ನದ ಜೊತೆ ಕಲ್ಸ್ಕೋಬೇಕು ಅಂತ ಪ್ರೇಕ್ಷಕರು ಕಾಯ್ತಾವ್ರೆ, ಬೆಲ್ಟ್ ತರ್ತಾವ್ರೆ ನಮ್ಮ ಸೂರಜಣ್ಣ. ಹಾಂ ನೋಡಿ, ಪರದೆ ಮುಚ್ಚೋದೆ. ಹಾಂ, ಇನ್ನು ಎರಡು ನಿಮಿಷ ಆದಮೇಲೆ ಅನ್ನತ್ತೆ. ಇವರನ್ನು ಮುಚ್ಚಿ ಬಿಡುವ, ನಿಮಗೆ ಬೇಗ ಬೇಳೆ ಬೇಯಿಸಿ ಬಿಡುವ, ಕಾಯ್ತಾರೆ. ಈಗ ನೋಡಿ, ಕುಕ್ಕರಲ್ಲಿ ಎರಡು ವಿಷಲ್ ಕೂಗಿದೆ. ಟೊಮೊಟೊ, ಈರುಳ್ಳಿ, ಆಮೇಲೆ ಬೇಳೆ, ಸ್ವಲ್ಪ ಎಣ್ಣೆ, ಸ್ವಲ್ಪ ಅರಿಶಿನ ಹಾಕಿದ್ದೀವಿ. ಎಲ್ಲ ಹಾಕಿ ಎರಡು ವಿಜಲ್ ಕೂಗ್ಸಿದ್ದೀವಿ. ಈಗ ವಿಜಲ್ ತೆಗೆದು ಬಿಡೋಣ, ಹೊಗೆ ಬರ್ಸ್ಬಿಡೋಣ. ಇದನ್ನು ಇಲ್ಲಿ ಇಡೋಣ, ಅದು ಬೇಯ್ತಾ ಇರುತ್ತೆ. ಅಷ್ಟರೊಳಗೆ ಇದು ಒಗ್ಗರಣೆ ಕೊಟ್ಕೊಳ್ಳೋಣ. ಇದಕ್ಕೆ ಎಣ್ಣೆಯನ್ನು ಧಾರೆ ಎರೆದು ಬಿಡೋಣ. ಈಗ ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಿಬಿಡೋಣ. ಅಷ್ಟೊಳಗೆ ಎಣ್ಣೆ ಕಾಯ್ತಾ ಇರುತ್ತೆ. ಇದನ್ನು ಚೆನ್ನಾಗಿ ಇದ್ರ ಜೊತೆಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಎರಡು ವಿಜಲ್ ಹಾಕ್ಬಿಟ್ರೆ ನೀಟಾಗಿ ಎಲ್ಲ ಬೆಂದ್ಕೊಂಡಿರುತ್ತೆ. ಆ ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆ, ಒಂದು ನಾಲ್ಕೇ ನಾಲ್ಕು ಕಾಳು ಮೆಣಸು. ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಕ್ಕೊಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡ್ರು, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕುಟ್ಟಿದ ಬೆಳ್ಳುಳ್ಳಿ, ಇದೆಲ್ಲ ಆಯಿಲಲ್ಲಿ ಫ್ರೈ ಆಗಬೇಕು. ಈಗೆಲ್ಲ ಆ ಬೆಳ್ಳುಳ್ಳಿ ಸ್ವಾದ ಎಲ್ಲ ಆಯಿಲಲ್ಲಿ ಬಿಟ್ಕೋಬೇಕು ಅಂದರೆ ಈ ಥರ ನೈಸಾಗೆ ಕುಟ್ಕೊಂಬಿಟ್ಟು ಈಗ ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪನ್ನು ಹಾಕಿಬಿಡುವುದು. ಇದನ್ನು ಚೆನ್ನಾಗಿ ಆಡಿಸಿ ಬಿಡುವುದು. ಒಗ್ಗರಣೆ ಕೊಟ್ಟಾಗಿದೆ, ಬೇಳೆ ಬೆಂದಾಗಿದೆ. ಇದನ್ನು ಓಕೆನಾ ನೋಡಿ, ಆಂಧ್ರ ಪಪ್ಪು.
ಅನ್ನದ ಜೊತೆಗೆ ಚಪಾತಿ ಜೊತೆಗಂತೂ ಮಸ್ತ್ ಮಸ್ತಾಗಿರುತ್ತೆ. ಈಗ ನೋಡಿ, ಇದನ್ನು ಮಾಡಿ ಖುಷಿಯಾಗಿ ತಿನ್ನಿ. ನೋಡಿ ಎಷ್ಟು ಬೇಗ ಅಲ್ವಾ? ಹಾಕಿದ್ವಿ ಕುಕ್ಕರ್ಗೆ ಎರಡು ವಿಜಲ್ ಹಾಕಿದ್ವಿ, ಐದೇ ನಿಮಿಷ ಸಟ ತವಡ ಅಥವಾ ಒಗ್ಗರಣೆ ಕೊಟ್ವಿ, ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿದ್ವಿ, ಖುಷಿ ಖುಷಿಯಾಗಿ ರೆಡಿ ಆಗುತ್ತೆ. ಒಂದು ಮರಳಿದ ನಂತರ ರುಚಿ ನೋಡುವುದೇ. ಹಾಂ, ಪರ್ಫೆಕ್ಟ್ ಉಪ್ಪು, ಪರ್ಫೆಕ್ಟ್ ಖಾರ, ಇಷ್ಟೇ. ಒಂದರ ಪಪ್ಪು ಮಾಡೋದೊಂದು ದೊಡ್ಡ ಕಷ್ಟ ಏನಿಲ್ಲ. ಜಾಲಿಯಾಗಿ ಮಾಡಿ ಜಾಲಿಯಾಗಿ ತಿನ್ನಿ. ನೋಡಿ, ಹಿಂಗೆ ಚೆನ್ನಾಗಿ ಒಂದೆರಡು ನಿಮಿಷ ಮರಳಬೇಕು. ನಿಮ್ಗೇನ ಇನ್ನೂ ಖಾರ ಬೇಕು ಅಂದ್ರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಇಲ್ಲಾಂದ್ರೆ ಇನ್ನೊಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಹಾಕೋಬೋದು, ಇನ್ನೊಂದು ಸ್ವಲ್ಪ ಅರ್ಧ ಸ್ಪೂನು ಮಕ್ಕಳಿಗಾಗಲಿ ತುಪ್ಪದಂತೆ ಅನ್ನ ಕಲ್ಸ್ಕೊಟ್ರೆ ಖಾರ ಬೇಡ ಅಂದರೆ ನಾವು ಲಿಮಿಟಾಗಿ ಮಾಡಿರ್ತೀವಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಚೂರು ಹಾಕ್ಕೊಳ್ಳೋದು, ಖುಷಿಯಾಗಿ ಮಾಡೋದು. ಈಗ ಎಲ್ಲರ್ಕಿಂತ ಶ್ರಮಪಟ್ಟು ಎಲ್ಲೆಲ್ಲೋ ಊರುಗಳು ಬಿಟ್ಟು ಬಂದಿರ್ತೀರ, ನಿಮಗೆ ಒಳ್ಳೆ ಸಾಂಬಾರು ಸಿಗಲ್ಲ, ಕವರಲ್ಲಿ ತಂದ್ಕೋತೀರಾ, ರೂಮಲ್ಲಿ ಇಟ್ಕೊಂಡು ತಿನ್ಕೋತೀರಾ. ಇದೆಲ್ಲ ಮನೆಯಲ್ಲೇ ಒಂದು ಕುಕ್ಕರ್ ಇಟ್ಟ ಐದು ನಿಮಿಷ ಕಟ್ ಮಾಡ್ದ ಮಖ ತೊಳ್ಕೊಂಡು ಬರೋದ್ರಲ್ಲಿ ಬೇಳೆ ಆಗಿರುತ್ತೆ, ಮಾಡ್ಕೋತೀವಿ, ಒಂಚೂರು ಒಗ್ಗರಣೆ ಕೊಟ್ಕೋತೀವಿ, ಖುಷಿಯಾಗಿ ತಿಂತೀರಾ, ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಕಾಸು ಉಳಿಸ್ಬೋದು, ರುಚಿನೂ ಇರ್ಬೋದು. ರುಚಿ ಇದ್ದ ಜಾಗದಲ್ಲಿ ಶುಚಿ ಇದ್ದೇ ಇರುತ್ತೆ, ಪ್ರೀತಿ ಬೆಳೀತಾ ಇರುತ್ತೆ ಅಲ್ವಾ? ಏನಂತೀರಾ ನಮ್ಮ ಅಣ್ಣ ತಮ್ಮದಿರಾ? ಯೋಚನೆ ಮಾಡಿ. ಯಾವ ಸಾಂಬಾರು ಪುಡಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಆಂಧ್ರ ಪಪ್ಪು ರೆಡಿ ಇದೆ. ಅನ್ನದ ಜೊತೆ ಕಲ್ಸ್ಕೊಂಡು ಬಾರಿಸ್ತಾ ಇದ್ರೆ ಅನ್ಬೇಕಾಗತ್ತೆ. ಈಗ ಆಂಧ್ರ ಪಪ್ಪು ರೆಡಿಯಾಗಿದೆ. ನಿಮಗೆಲ್ಲ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ಬೇಗ ಕಲ್ತ್ಕೊಳ್ಳಿ, ಬೇಗ ತಿನ್ಕೊಳ್ಳಿ. ತಿಂದಾದ್ಮೇಲೆ ಹೇಳಲೇಬೇಕಲ್ಲ, ಸಬ್ಸ್ಕ್ರೈಬ್ ಮಾಡಲೇಬೇಕಲ್ಲ, ಲೈಕ್ ಮಾಡಲೇಬೇಕು, ಶೇರ್ ಮಾಡಲೇಬೇಕು, ಬೆಲ್ ಬಟನ್ ಒತ್ತಲೇಬೇಕು. ನೀವು ಮಾಡಿ ತಿಂತಾಯಿದ್ರೆ ಆ ಆನಂದ ನಮಗೆಲ್ಲ ಪರಮಾನಂದ. ತಿನ್ನಿ, ಆಮೇಲೆ ಅನ್ನಿ. ಹೋಗಿ ಬರುತ್ತೇನೆ, ಮುಂದಿನ ಅಡಿಗೆ ತೋರಿಸುತ್ತೇನೆ. ಬಾಯ್.